Hi hello welcome to my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಡೈಲಿ ಅಂದ್ಕೋತಾ ಇರ್ತೇನೆ ಅಲ್ವಾ. ನನಗೆ ನಾನಂತೂ ಸೂಪರಾಗಿರ್ತೇನೆ, ನೀವು ಚೆನ್ನಾಗಿರ್ತೀರ ಅಂತೇಳಿ ನಾನು ಅಂದ್ಕೋತಾ ಇರ್ತೇನೆ. ಯಾಕಂದರೆ ಏನೇ ಕಷ್ಟ ಬಂದರೂ, ಏನೇ ಸಮಸ್ಯೆ ಇದ್ರೂ ಖುಷಿ ಖುಷಿಯಾಗಿರಿ, ಅದೇ ನಮಗೆ ಆರೋಗ್ಯ. ಅದಕ್ಕೋಸ್ಕರ ಯಾವತ್ತೂ ಖುಷಿಯಾಗಿರಿ. ನಾನಂತೂ ಸೂಪರಾಗಿರ್ತೀನಿ. ಓ ಟವಲಾ? ಇದು ಟವಲಂತೂ ನಾನು ಇಟ್ಕೊಂಡೇ ಇರ್ತೀನಿ, ನನ್ನೊಟ್ಟಿಗೆ ಇರುತ್ತೆ ಇದು ಯಾವತ್ತಿದ್ದರೂ. ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ಇವಾಗ ಬಂದೆ. ಇವಾಗ ಬಂದು ಇನ್ನು ಟೀ ಕುಡಿಬೇಕು. ಹಾಗೆಯೇ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು, ಮನೆಯೆಲ್ಲ ಕ್ಲೀನಾಗಿ ಆಯಿತು. ಬೇಗ ಬೇಗ ಕೆಲಸ ಮುಗಿಸಿದೆ ಇವತ್ತು. ಇನ್ನು ಏನೆಲ್ಲ ಮಾಡಿದ್ದೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ ನಿಮಗೆ. ಎಷ್ಟು ಬೇಗ ಎದ್ದೇನು ಗೊತ್ತಾ, ಅದು ಎಷ್ಟು ಬಟ್ಟೆ ಇತ್ತು, ತುಂಬ ಬಟ್ಟೆ ಇತ್ತು. ನೋಡಿ ತೋರಿಸ್ಕೊಡ್ತಾ ಇದ್ದೆ ನಿಮಗೆ ಬಟ್ಟೆನ. ಹಾಗೆಯೇ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರಿಗೆ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಇನ್ನು ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ ನಾನು. ಇಲ್ಲರ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೇನೆ.
ನೋಡಿ ಫ್ರೆಂಡ್ಸ್, ತುಂಬ ಬಟ್ಟೆ ಇತ್ತಲ್ವಾ, ತುಂಬ ಬಟ್ಟೆ ಇತ್ತು ಇವತ್ತು, ಅದಕ್ಕೆ ಬೇಗ ವಾಶ್ ಮಾಡಿದ್ದೇನೆ.
ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿದ್ದೇನೆ ನಾನು, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಯಾಕಂದರೆ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೇನಲ್ವ, ಅದಕ್ಕೋಸ್ಕರ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಕೆಲಸ ಆಗಿದೆ. ಹಾಗಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡುವ ಅಂತೇಳಿ ಆಯಿತು. ಇನ್ನು ಅಡುಗೆ ಏನು ಮಾಡುವುದು ಅಂತೇಳಿ ಹೋಗ್ತಾ ಇದ್ದೇನೆ, ಏನು ಮಾಡಿಕೊಳ್ಳುವ ಅಂತೇಳಿ.
ಫಸ್ಟ್ ನಾನು ಪೂರಿ ಮತ್ತು ಬಾಜಿ ನಾಷ್ಟ ಮಾಡ್ತಾ ಇದ್ದೇನೆ. ಬೆಳಿಗ್ಗೆದು ತಿಂಡಿ ತಿಂದಿರಲಿಲ್ಲ, ಇವಾಗ ತಿಂತಾ ಇದ್ದೇನೆ. ಫಸ್ಟ್ ಫಸ್ಟ್ ನಾಷ್ಟ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡುವ.
ಬೆಳಿಗ್ಗೆ ಪೂರಿ ಬಾಜಿ ನನಗೆ
ಇವಾಗ ನಾನು ಪೂರಿ ಮತ್ತು ಬಾಜಿ ತಿನ್ ತಿಂತಾ ಇದ್ದೇನೆ ನೋಡಿ. ಟೈಮು ಆಯ್ತಲ್ವ ಅದು ಮಾಡಿಟ್ಟು, ಅದಕ್ಕೆ ಈ ಥರ ಆಗಿದೆ, ಉಬ್ಬಿಕೊಂಡಿಲ್ಲ ಅದು, ಇವಾಗ ತಣ್ಣಗಾಗಿದೆ ಅಲ್ವ, ಅದಕ್ಕೋಸ್ಕರ ನಾನು ಇವಾಗ ಪೂರಿ ಬಾಜಿ ತಿಂತಾ ಇದ್ದೇನೆ. ನೀವು ಬನ್ನಿ ಟೀ ಕುಡಿಯುವ.
ಪೂರಿ ಬಾಜಿ ಅಂತೂ ಸೂಪರಾಗಿದೆ.
ಇವಾಗ ನಾಷ್ಟ ಮಾಡಿ ಆಯಿತು. ಇವಾಗ ಬೀಟ್ರೂಟು ಚಟ್ನಿ ಮಾಡ್ತಾ ಇದ್ದೆ ನಾನು. ಗಂಜಿಗೆ ಚಟ್ನಿ ಒಳ್ಳೆಯದಾಗುತ್ತೆ, ಸೂಪರಾಗಿರುತ್ತೆ ನೋಡಿ. ಬೀಟ್ರೂಟು ನಾನು ಇದರಲ್ಲಿ ಎರಡು ಇದೆ, ಅದರಲ್ಲಿ ಒಂದು ತಗೋತಾ ಇದ್ದೇನೆ. ಚೆನ್ನಾಗಿ ತೊಳೆದುಬಿಟ್ಟು ಇದನ್ನು ಸಿಪ್ಪೆ ತೆಗಿಬೇಕು. ಇವಾಗ ಸಿಪ್ಪೆ ತೆಗಿತಾ ಇದ್ದೇನೆ ನಾನು. ಸಿಪ್ಪೆ ತೆಗಿಯೋಕ್ಕೆ ಇದನ್ನು ಒಂದನ್ನು ಯೂಸ್ ಮಾಡ್ಕೋತಾ ಇದ್ದೇನೆ, ಎರಡನ್ನು ಬೇಡ ಅಂತೇಳಿ, ಜಾಸ್ತಿ ಆಗುತ್ತೆ ಚಟ್ನಿ, ಜಾಸ್ತಿ ಆಗುತ್ತಲ್ವ, ಅದಕ್ಕೋಸ್ಕರ ಒಂದು ತಗೊಂಡಿದ್ದೇನೆ.
ಒಂದು ತಗೊಂಡು ಸಿಪ್ಪೆ ತೆಗೆದಿದ್ದೇನೆ ನೋಡಿ, ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ಇದನ್ನು ಚೆನ್ನಾಗಿ ಇದರಲ್ಲಿ ತುರಿಬೇಕು. ಫಸ್ಟ್ ತುರ್ಕೋಬೇಕು ನಾವು, ಕ್ಲೀನಾಗಿ ತೊಳ್ಕೊಬೇಕು. ಅಂದರೆ ಅದರಲ್ಲಿ ಮಣ್ಣು ಇರುತ್ತೆ ಮತ್ತು ಅದರ ಸಿಪ್ಪೆನೂ ಚೆನ್ನಾಗಿ ತೆಗಿಬೇಕು. ಇವಾಗ ಇದರಲ್ಲಿ ನಾನು ತುರ್ಕೋತಾ ಇದ್ದೇನೆ. ಬೀಟ್ರೂಟು ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವ, ರಕ್ತ ಆಗಕ್ಕಂತೂ ತುಂಬ ತುಂಬ ಪ್ರಯೋಜನ ಇದೆ ಇದರಲ್ಲಿ. ಬೀಟ್ರೂಟಲ್ಲಿ ಹೆಚ್ಚಿನವರು ಯೂಸ್ ಮಾಡ್ಕೊಳ್ಳಲ್ಲ. ಅಂದರೆ ಬೀಟ್ರೂಟ್ ಚಟ್ನಿ ಮಾಡಿ ತಿನ್ನಿ, ಯಾವ ಥರ ಇರುತ್ತೆ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಗಂಜಿ ಅಂತೂ ಸೂಪರಾಗಿರುತ್ತೆ ಗಂಜಿಗೆ. ಇವಾಗ ನೋಡಿ ಈ ಥರ ತುರ್ಕೊಂಡಿದ್ದೇನೆ ನಾನು ಸಣ್ಣದಾಗಿ, ಈ ಥರ ತುರ್ಕೊಂಡಿಟ್ಟಿದ್ದೇನೆ. ಒಂದು ಬೀಟ್ರೂಟ್ ನೋಡಿ ಎಷ್ಟಾಯಿತು ನೋಡಿ, ತುಂಬ ಆಯ್ತಲ್ವ. ನಾವು ಇದರೊಟ್ಟಿಗೆ ಸಾಂಬಾರೆಲ್ಲ ಒಟ್ಟಿಗೆ ಇದ್ದರೆ ಇದನ್ನು ಸ್ವಲ್ಪ ಚಟ್ನಿ ಮಾಡಿಕೊಂಡು ತಿನ್ಬೋದು, ಅಂದರೆ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ ಅಲ್ವಾ. ಸಾಂಬಾರು ಬೇರೆ ಇದ್ರೂ ಇದು ಚಟ್ನಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ತೆಂಗಿನ ತುರಿ ಹಾಕಿದೆ ಸ್ವಲ್ಪ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದೆ ನಾನು. ಕೊತ್ತಂಬರಿ ನಾವು ಮುಂಚೆನೇ ಬಿಸಿ ಮಾಡಿ ಇಟ್ ಇಟ್ಕೊಳ್ತೇವಲ್ವ, ಕೊತ್ತಂಬರಿ ಇಟ್ಕೊಳ್ತೇನೆ ನಾನು ಬಾಟ್ಲಿಯಲ್ಲಿ. ಇವಾಗ ನೋಡಿ ಮೂರು ನಾನು ಬೆಳ್ಳುಳ್ಳಿ ಇದು ಹಾಕಿದ್ದೇನೆ ಎಸಲು. ಇದಕ್ಕೆ ನಾನು ಸ್ವಲ್ಪ ಖಾರ ಇರಲಿ ಅಂತೇಳಿ ನಾಲ್ಕು ಕಾಯಿಮೆಣಸು ಹಾಕ್ಕೊಂಡಿದ್ದೇನೆ, ಯಾಕಂದರೆ ಬೀಟ್ರೋಟು ಸ್ವಲ್ಪ ಸಿಹಿ ಇರುತ್ತೆ ಅಲ್ವ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ಕೋತಾ ಇದ್ದೇನೆ, ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಹುಳಿನೂ ಹಾಕ್ಕೊಳ್ಳಿ. ಇವಾಗ ಅದನ್ನು ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೇನೆ, ಮಿಕ್ಸಿಗೆ ಹಾಕೋತಾ ಇದ್ದೇನೆ. ಅಂದರೆ ಕಟ್ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಏನಾಗುತ್ತೆ, ಚೆನ್ನಾಗಿ ಗ್ರೈಂಡ್ ಮಾಡೋಕ್ಕೂ ಆಗಲ್ಲ, ಪೀಸ್ ಪೀಸಾಗಿ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರ ಈ ಥರ ತುರಿದು ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ ಯಾವತ್ತಿದ್ರೂ. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡಿದ್ದೇನೆ, ನೀವು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಆಮೇಲೆ ಬೇಕಂದರೆ ಹಾಕ್ಕೋಬೋದು. ಇವಾಗ ಅದ್ರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡೆ ನೋಡಿ, ಸ್ವಲ್ಪ ನೀರು ಹಾಕ್ಕೋಬೇಕು. ಚಟ್ನಿ ಅಂತೂ ವಾವ್ ಸೂಪರಾಗಿರುತ್ತೆ ನೋಡಿ, ನೀವು ಮಾಡಿ ಗೊತ್ತಾಗುತ್ತೆ ನೋಡಿ. ಇವಾಗ ಗ್ರೈಂಡ್ ಮಾಡ್ಕೊಂಡಾಯಿತು ನಾನು. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಇಟ್ಕೊಳ್ಳುವ. ಒಗ್ಗರಣೆ ಸಾಸಿವೆ, ಬೆಳ್ಳುಳ್ಳಿ, ಇವಾಗ ಒಗ್ಗರಣೆ ಸೊಪ್ಪು ಹಾಕ್ಕೊಂಡಿದ್ದೆ ನಾನು.
ಇವಾಗ ಈ ನೋಡಿ ರುಬ್ಬಿಟ್ಟದನ್ನು ಇದಕ್ಕೆ ಹಾಕೊಳ್ಳೋ, ಬೀಟ್ರೋಟನ್ನು ಇದಕ್ಕೆ ಒಗ್ಗರಣೆಗೆ ಹಾಕೊಳ್ಳೋ. ನೋಡಿ ಒಗ್ಗರಣೆ ಮಾಡಿಕೊಂಡೆ. ಇವಾಗ ಎಷ್ಟು ಬೇಕು ನೀರು ಹಾಕೋಬೋದು. ಅದನ್ನು ಮಿಕ್ಸಿಯನ್ನು ತೊಳೆದು ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದಕ್ಕೆ. ಇವಾಗ ಉಪ್ಪು ನೋಡ್ಕೋಬೋದು, ಉಪ್ಪು ಚೆನ್ನಾಗಿ ಕರೆಕ್ಟಾಗಿದೆ ಅಂತೇಳಿ ನಾನು ನೋಡ್ಕೊಂಡಿದ್ದೀನಿ, ಉಪ್ಪು ಕರೆಕ್ಟಾಗಿದೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಂದರೆ ಅದು ಬಿಸಿ ಆಗ್ತಾ ಆಗ್ತಾ ಸ್ವಲ್ಪ ದಪ್ಪಗಾಗಿ ಆಗುತ್ತೆ ಮತ್ತೆ ಮತ್ತೆ. ನಾನು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿ. ತುಂಬ ಇಷ್ಟ ಆಗುತ್ತೆ ನೋಡಿ. ಇದೇ ಥರ ಬೀಟ್ರೂಟ್ ಚಟ್ನಿ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಬೀಟ್ರೂಟ್ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಎಲ್ರಿಗೂ ಗೊತ್ತಿರೋ ವಿಷಯ ಅಲ್ವಾ. ನೋಡಿ ಬೀಟ್ರೂಟಲ್ಲಿ ಜ್ಯೂಸ್ ಮಾಡಿ ಕುಡಿತೇವೆ. ಇವಾಗ ನೋಡಿ ಕುದೀತಾ ಇದೆ. ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ ಗ್ಯಾಸ್. ಕೈ ಸ್ವಲ್ಪ ಅಲ್ಲಾಡಿಸ್ತಾ ಇರಿ, ಯಾಕೆ ಅಂದರೆ ಅದು ಕುದಿಯುವಾಗ ಮೇಲಕ್ಕೆ ಬರುತ್ತಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕೈ ಆಡಿಸಿ ನೋಡಿ. ಸ್ವಲ್ಪ ಕುದಿಬೇಕು, ಕುದಿಯಿಲ್ಲ ಅಂದರೆ ಹಸಿ ಬರುತ್ತಲ್ಲ, ಅದಕ್ಕೋಸ್ಕರ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿ ನೀವು ಮಾಡಿ ತಿಂದರೆ ನೋಡಿ. ಕುದೀತಾ ಇದೆ. ಅನ್ನಕ್ಕೆ ಸೈಡ್ಗೆ ಹಾಕ್ಕೊಂಡು ತಿನ್ನೋಕ್ಕೆ ಅಂತೂ ಸೂಪರಾಗಿರುತ್ತೆ. ಅದರ ಆ ಥರ ನಾವು ಮಾಡ್ಬೋದು. ಅನ್ನ ರಸಮು ಚಟ್ನಿ ಈ ಥರ ಮಾಡಿದರೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಇದೇ ಥರ ನೀವು ಮಾಡಿ. ಹಾಗೆಯೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಚಟ್ನಿ ರೆಡಿಯಾಗಿದೆ. ಯಾರ್ಯಾರಿಗೆ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಹಾಕಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಎಲ್ರಿಗೂ bye bye. Thank you for all friends. Thank you, thank you so much. Bye bye.